ನಮ್ಮ ರಿಮ್ಶಾಗೆ ಟೆನ್ಷನ್ ಆಗ್ಬಿಟ್ಟೈತೆ ನೋಡ್ರಿಪ್ಪ ಇವತ್ತು ನಮ್ಮ ರಿಮ್ಶಾ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗಿನ ಟೈಮ್ ಇದೆ ನೋಡ್ರಿ. ಇವಾಗ ಜಸ್ಟ್ ಎದ್ದಿರೋದು ನಾನು. ಎದ್ಬಿಟ್ಟು ಫಸ್ಟ್ ಮುಖ ತೊಳ್ಕೊಂಡ್ಬಿಟ್ಟು ಇಲ್ಲಿ ಮೇಲೆ ಬಂದಿದ್ದೀನಿ ನೋಡ್ರಿ, ಟೆರೆಸ್ ಮೇಲೆ. ಬಿಸಿಲು. ಇವತ್ತು ಲೇಟಾಗಿ ಎದ್ಬಿಟ್ಟಿದ್ದೀನಿ ಫ್ರೆಂಡ್ಸು. ನೆನ್ನೆ ರಾತ್ರಿ ಬಟ್ಟೆ ಒಗೆದು ಹಾಕಿದ್ದೆ, ಮಳೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಕೆಳಗಡೆ ಹಾಕಿದ್ದೆ ಫ್ರೆಂಡ್ಸು. ಇವಾಗ ತೊಗೊಂಡ್ಬಂದು ಇಲ್ಲಿ ಟೆರೆಸ್ ಮೇಲೆ ಎಲ್ಲ ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ಇಷ್ಟೊಂದು ಬಟ್ಟೆ ಒಗ್ದಿದ್ದೆ, ರಾತ್ರಿ 8:30ಗೆ ಒಗ್ದಿದ್ದೀನಿ ನೋಡಿರಿ. ಮತ್ತು ಇಲ್ಲಿ ನೋಡ್ರಿ ಗಲಾಟೆ ಇದೆ. ನಮ್ಮ ಮನೆ ಹತ್ರ ಗಣಪತಿ ಕುಂದಿರ್ಸಿದಾರಲ್ಲ, ನೆನ್ನೆ ಊಟ ಮಾಡಿಸಿದ್ರು, ಇವತ್ತು ತೊಗೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ. ಮನೆ ತೋರಿಸ್ತೀನಿ ನೋಡ್ರಿ. ಇದು ನಮ್ಮ ಮನೆ ಅಲ್ಲ, ನಮ್ಮ ಮನೆ ಮುಂದೆ ಅಂದ್ರೇನು ಇಲ್ಲೇ ಸಮೀಪ ಇದೆ ನೋಡ್ರಿ. ಈ ಥರ ಇಲ್ಲಿ ಕುಂದರ್ಸಿದ್ದಾರೆ. ಫುಲ್ ಗಲಾಟೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಚರಿಸ್ತಾರೆ ಇಲ್ಲಿ. ಗಾಳಿ ಎಷ್ಟ್ ಚೆನ್ನಾಗಿ ಬಿಡ್ತಾ ಇದೆ ನೋಡಿ. ಅಶೋಕ ಗಿಡ. ಓಕೆ ನೋಡ್ರಿ, ಗಾಳಿ ಎಷ್ಟ್ ಚೆನ್ನಾಗಿ ಬರ್ತಾ ಇದೆ. ನಿನ್ನೆ ಮಳೆಗೆ ಬಟ್ಟೆ ಒಣಗಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಹಾಕಿರೋದು. ನಡೀರಿ ಹೋಗೋಣ ಫ್ರೆಂಡ್ಸ್, ಟೈಮ್ ಆಗಿದೆ, ಸ್ಕೂಲಿಗೆ ಕಳಿಸ್ಬೇಕಲ್ಲ. ಆಜಾವ್ ನಿಮಿಷ, ಓಯ್ ರಿಮೋ ಬರ್ತಾ ಇಲ್ಲ ನೋಡ್ರಿ. ಆಜಾ ಟೈಮ್ ಹೋಗೋ. ಅರೆ ಪಪ್ಪ ಚಿಲ್ಲಾಯಂಗೆ ಬಸ್ ಹಾತ್ ಮತ್ ಲಗಾ. ಅಜ್ಜ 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 ಅಜ್ಜ. ನನ್ನ ಮುದ್ದಿನ ಮಗಳು ನೋಡ್ರಿ.
मम्मी आज नहीं मिल रहा।
ನಮ್ಮ ರಿಮ್ಶಾಗೆ ಟೆನ್ಷನ್ ಆಗ್ಬಿಟ್ಟೈತೆ ನೋಡ್ರಿಪ್ಪ ಇವತ್ತು. ನಮ್ಮ ರಿಮ್ಶಂದು ಹಲ್ಲು ಮುರಿದೈತೆ. ಅದು ಯಾವಾಗ ಗೊತ್ತಾ, ರಾತ್ರಿಯ 3 ಗಂಟೆ ಆಗಿದೆ. ಅವಾಗ ಮಮ್ಮಿ ಅದು ಹಲ್ಲು ಮುರಿದೈತೆ ಅಂತ ಹೇಳಿ ಹಿಡ್ಕೊಂಡಿದ್ಲದು. ಇವಾಗ ಬೆಳಗ್ಗೆ ಎದ್ದು ತೋರಿಸ್ತಾ ಇದ್ದಾಳೆ, ಹಲ್ಲು ಅದು ಸಿಗ್ತಾ ಇಲ್ಲ. ಅದಕ್ಕೆ ಭಾಳ ಟೆನ್ಷನ್ ಆಗ್ಬಿಟ್ಟೈತೆ ನಮ್ಮ ರಿಮ್ಶಾಗೆ ನೋಡ್ರಿ. ಇವಾಗ ಬ್ರಷ್ ಮಾಡಂತಂದ್ರೆ ಮಮ್ಮಿ ನನಗೆ ಹಲ್ಲಿಲ್ಲ, ನಾನು ಬ್ರಷ್ ಮಾಡಲ್ಲ ಅಂತಾಳ. ಆಜಾ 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 ಜಿ ಆಜಾ. ಹಾಂ, ಬೆಳಗ್ಗೆ ಎದ್ದಾಗಿಂದ ಸ್ನಾನ ಮಾಡಿ ಹೋಗಂತಂದ್ರೆ ಇಲ್ಲ, ನನ್ನ ಹಲ್ಲು ಕಾಣಿಸ್ತಾ ಇಲ್ಲ, ಹಲ್ಲು ಕಾಣಿಸ್ತಾ ಇಲ್ಲ, ಹುಡುಕ್ತಾನೆ ಇದ್ದಾಳ. ಈಗರು ಎದ್ರಕೊಂಡ್ ಬಿಡ್ತೀರಿ ನೋಡ್ರಿ. 6 ವರ್ಷದ್ನಾಗೆ 6 ವರ್ಷ ಹೋಗಿ 7 ರನ್ನಿಂಗ್ ಇವಾಗ ನೋಡ್ರಿ. 6 ಮುಗಿದ ತಕ್ಷಣ ಹಲ್ಲು ಬೀಳಕ್ ಸ್ಟಾರ್ಟ್ ಆಗ್ಬಿಟ್ಟೈತೆ ಫ್ರೆಂಡ್ಸ್.
UKG में गिर रहा था।
ಆಜಾ ಆಜಾ, ಟೈಮ್ हो गया मेरा ಬಚ್ಚ.
ಯಾಕಿದು ದಾತ ನೀರೇ ತಾಮಗಿದೆ.
ಇದನ್ನ ಬಿಟ್ಬಿಟ್ರೆ ಆಯ್ತು ನೋಡ್ರಿ, ಮುದಕಿ ಮುದಕಿ ಆಗ್ಬಿಟ್ರ ಇವಾಗಲೇ ಅಜ್ಜಿ ಆಗ್ಬಿಟ್ಟ ನಿಮ್ಮ ಅಜ್ಜಿ, ನಮ್ಮ ಅಜ್ಜಿ. ಚಲೋ.
ಅಮ್ಮಿ.
ಅಲ್ಲ ಫ್ರೆಂಡ್ಸ್, ಇವತ್ತು ಗಣಪತಿ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮನೆ ಮುಂದೆನೆ ನಿಂದಿರ್ಸಿದ್ದಾರೆ ನೋಡ್ರಿ. ಬಂದು ತೋರಿಸ್ತೀನಿ ನಿಮಗೆ. ನೋಡ್ರಿ, ಹೊರಗೆ ಕರೆಂಟ್ ಹೋಗಿದೆ ಫ್ರೆಂಡ್ಸ್. ತಡ್ರಿ, ಕ್ಲಿಯರಿಟಿ ಆಗಿ ತೋರಿಸ್ತೀನಿ ನೋಡ್ರಿ. ಮನೆಯಲ್ಲಿನೂ ಕರೆಂಟ್ ಹೋಗಿತ್ತು ಫ್ರೆಂಡ್ಸ್. ಮನೆಯಲ್ಲಿ ಬಂದಿದ್ದೆ, ಬಟ್ ಹೊರಗಡೆ ಹೋಗ್ಬಿಟ್ಟೈತೆ, ಕರೆಂಟ್ ಬಂದಿಲ್ಲ ನೋಡ್ರಿ. ಪಾಪ, ಇಂಥ ಟೈಮಲ್ಲಿನೇ ಕರೆಂಟ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಇಂಥ ಟೈಮ್ ನಾವು ಯಾಕೆ ತೆಗೆದ್ರೆ ಏನೋ. ನೋಡ್ರಿ ನೋಡ್ರಿ, ನಮ್ಮ ಗಣೇಶ ಎಷ್ಟು ಸೂಪರಾಗಿ ಕಾಣ್ತಾ ಇದ್ದಾನೆ. ಇಲ್ಲಿ ತುಂಬ ಜನ ಇದ್ದಾರೆ ಫ್ರೆಂಡ್ಸ್, ಬಟ್ ಯಾರು ನಿಮಗೆ ಕಾಣಿಸ್ತಾ ಇಲ್ಲ. ಕರೆಂಟ್ ಹೋಗ್ಬಿಟ್ಟೈತೆ. ಇವತ್ತೇ ಹೋಗ್ಬೇಕಾ ಕರೆಂಟ್? ಇದೊಂದು
ಜೂಮ್ ಕರು ಜೂಮ್.
ಝೂಮ್ ನೋಡ್ರಿ.
ಅಭಿ ಜೂಮ್ ಕರು ಜರ.
ಏ ಫೋಟೋ ನೋಡಿ, ಬರೀ ಗಣಪತಿ ಅಷ್ಟೇ ಕಾಣ್ತಾ ಇದ್ದಾರೆ ನೋಡಿ. ಚೆನ್ನಾಗಿ ಅನಿಸ್ತಾ ಇದೆ ಇದೊಂಥರ. ಓ, ಕರೆಂಟ್ ಬಂದು ಹೋಯ್ತು, ಬಂತು ಬಂತು, ಕರೆಂಟ್ ಬಂತು, ಹೋಯ್ತು. ಯಾಕನೆ ಏನು ಪ್ರಾಬ್ಲಮ್ ಆಗಿತ್ತಲ್ಲ? ಕರೆಂಟ್ ಹೋಗೋದು ಬರೋದು, ಏನೊಂದು ಬಲ್ಬ್ ಕೆಟ್ಟ ಹೋಗ್ಬಿಟ್ಟೈತಾ ಹೆಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲಿ ಲೈಟ್ ಕಂಬ ಐತೆ ನೋಡ್ರಿ ಇಲ್ಲಿ.
ಫ್ರೆಂಡ್ಸ್, ಇವಾಗೆ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. ಅಂಡ ಕಡಿ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ರೆಸಿಪಿ ಕೂಡ ತೋರಿಸಮ್ಮ, ಸಿಂಪಲಾಗಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ಫಸ್ಟ್ ಆಫ್ ಆಲು ಮೊಟ್ಟೆ ಇದೆಯಲ್ಲ ಫ್ರೆಂಡ್ಸ್, ಮೊಟ್ಟೆ ಸ್ವಲ್ಪ ಎಣ್ಣೆಯಲ್ಲಿ ಉಪ್ಪು ಖಾರ ಅರಿಶಿನ ಹಾಕಿಬಿಟ್ಟು ಫ್ರೈ ಮಾಡಿ ಇಟ್ಟಿದ್ದೀನಿ ಸೈಡಿಗೆ. ಇಲ್ಲಿ ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಅಲ್ಲ, ಟೊಮೆಟೊ ಇಷ್ಟು ಹಾಕಿಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕಡಾಯಲ್ಲಿ ಈರುಳ್ಳಿ ಹಾಕಿದ್ದೀನಿ. ಗೋಲ್ಡನ್ ಕಲರ್ ಫ್ರೈ ಆಗೋವರೆಗೆ ಫ್ರೈ ಮಾಡಿಕೊಂಡೆ ಫ್ರೆಂಡ್ಸ್. ಇದು ಫ್ರೈ ಗೋಲ್ಡನ್ ಕಲರ್ ಆಗಿದ ನಂತರ ಇದು ಮಸಾಲೆ ರುಬ್ಕೊಂಡಿರ್ತೀವಲ್ವ, ಇದು ಹಾಕ್ಕೊಂಡು ಮತ್ತು ಇದ್ರ ಜೊತೆಗೆ ನಾವು ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಏನಂತಾರೆ ಗರಂ ಮಸಾಲ, ಖಾರದ ಪುಡಿ, ಇವೆಲ್ಲ ಒಣ ಮಸಾಲೆಗಳು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಹಸಿ ವಾಸನೆ ಹೋಗೋವರೆಗೆ. ಇದು ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊತೀವಿ ಅದು ಅಷ್ಟೇ ಚೆನ್ನಾಗಿ ಟೇಸ್ಟಿಗೂ ಕೂಡ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತು ಇದರಲ್ಲಿ ಏನು ಮಸಾಲೆ ನಾನೇನು ಹಾಕಲ್ಲ, ಇಷ್ಟೇ ನೋಡಿರಿ ಹಾಕೋದು. ತುಂಬ ಸಿಂಪಲಾಗಿ ಜಲ್ದಿನೂ ಆಗುತ್ತೆ.
ಅದಕ್ಕೆ ಸಿಂಪಲಾಗಿ ನಿಮಗೆ ತೋರಿಸೋಮ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟ ಆಗಿದ ನಂತರ ನೋಡಿರಿ, ಇದು ಚೆನ್ನಾಗಿದ್ದು ಫ್ರೈ ಆಗ್ತಾ ಇದೆಯಲ್ಲ, ಈ ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ. ಎಣ್ಣೆ ಬಿಟ್ಕೊಳ್ಳಬೇಕು ಫ್ರೆಂಡ್ಸ್, ಆವಾಗಿನವರೆಗೆ ನಾವು ಫ್ರೈ ಮಾಡ್ಕೊಂಡಿವಿ ನೋಡಿರಿ. ಪ್ಲೇಟ್ ತೆಗ್ದಿದ ತಕ್ಷಣ ಇಲ್ಲಿ ಎಣ್ಣೆ ಬಿಟ್ಕೊಂಡಿದ್ದೆಲ್ಲ. ಈ ಥರ ಆಗಿದ ನಂತರ ನಮಗೆ ಯಾವ ರೀತಿ ಎಷ್ಟು ಕ್ವಾಂಟಿಟಿ ಬೇಕೋ ಅದಕ್ಕೆ ತಕ್ಕಂಗೆ ನಾವು ನೀರು ಹಾಕ್ಕೊಂಡೀವಿ ಫ್ರೆಂಡ್ಸ್. ಈ ಥರ ನೀರು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನೋಡಿರಿ, ಇವಾಗೆ ಪ್ಲೇಟ್ ತೆಗೆದು ನೋಡಿದ್ರೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದೆ ಇವಾಗೆ. ಅಂದರೆ ಚೆನ್ನಾಗಿ ಕುಕ್ ಆಗಿದೆ. ಇವಾಗೆ ಈ ಟೈಮಲ್ಲಿ ಇವಾಗ ನಾವು ಬಾಯ್ಲ್ ಮಾಡ್ಕೊಂಡಿರುವ ಅದು ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ವಲ್ವ, ಇದು ಹಾಕ್ಕೋಬೇಕು ನೋಡಿರಿ. ಇದು ಹಾಕ್ಕೊಂಡಿದ ನಂತರ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಅದು ಮೊಟ್ಟೆ ಜೊತೆಗೆ ಮಸಾಲೆ ಎಲ್ಲ ಕೂಡ್ಕೋಬೇಕಲ್ಲ, ಅದಕ್ಕೋಸ್ಕರ ಪ್ಲೇಟ್ ಬಂದ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ತೆಗ್ದಿದ್ದೀನಿ ನೋಡಿರಿ, ಎಷ್ಟು ಸೂಪರಾಗಿ ಎಷ್ಟು ಮಸ್ತಾಗಿ ನಮ್ಮ ಅಂಡ ಕಡಿ ರೆಡಿ ಆಗಿದೆ. ಇಷ್ಟೇ ಫ್ರೆಂಡ್ಸ್ ನೋಡಿರಿ, ಅಂಡ ಕಡಿ ಇಷ್ಟು ಸಿಂಪಲಾಗಿ ನಾವು ಮಾಡಬಹುದು. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಮತ್ತು ಅದ್ರ ಜೊತೆಗೆ ನೋಡಿರಿ ಜೀರಾ ರೈಸ್ ಮಾಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಜೀರಾ ರೈಸ್ ಮತ್ತು ಅಂಡ ಕಡಿ. ನೋಡಿರಿ, ಅಡುಗೆ ಅಂತ ಆಯಿತು ಫ್ರೆಂಡ್ಸ್ ನಮ್ಮದು. ಅಡುಗೆ ಮಾಡೋಷ್ಟಿಗೆ ಇಲ್ಲಿ ನೋಡಿರಿ, ನಮ್ಮ ಅಫ್ನಾನ್ಗೆ ಹಸು ಆಗ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೆ ಫಸ್ಟ್ ಅವನಿಗೆ ಊಟ ಕೊಡ್ತಾಯಿದ್ದೀನಿ. ಮತ್ತು
ಹೊರ ಕರೆಂಟೇ ಬಂದಿಲ್ಲ ಫ್ರೆಂಡ್ಸ್, ಆದ್ರೂ ಗಣಪತಿ ಹೋಗ್ತಾ ಇದೆ. ಚೆನ್ನಾಗಿ ಕುಣಿತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ ನಿಮಗೆ. ಅಡುಗೆ ಮೇಲಿಂದ ತೋರಿಸ್ತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಬೇಗ ಹೋಗಿದ್ದಿದ್ರೆ ನಮ್ಮ ಮನೆ ಹತ್ರನೇ ಅದು ಅವರೆಲ್ಲ ಡ್ಯಾನ್ಸ್ ಮಾಡ್ತಾರಲ್ಲ, ಅವೆಲ್ಲ ಚೆನ್ನಾಗಿ ಕ್ಲಿಯರಿಟಿಯಾಗಿ ತೆಗಿಬೋದಾಗಿತ್ತು. ಬಟ್ ಸ್ವಲ್ಪ ದೂರ ಹೋದ ನಂತರ ಅಡುಗೆ ಮಾಡ್ತಾ ಇದ್ದಲ್ಲ ಫ್ರೆಂಡ್ಸ್, ಅದಕ್ಕೆ ಹೀಗೆಲ್ಲ ಗಡ್ಬಡ ಆಗೈತೆ. ಇರಲಿ ಬಿಡ್ರಿ, ಆದಷ್ಟು ತೆಗ್ದಿದ್ದೀನಿ ವಿಡಿಯೋ, ನೋಡಿ ಎಂಜಾಯ್ ಮಾಡಿ.